ದರ್ಶನ್ ವಿಚಾರಕ್ಕೆ ಬಂದು ಹೇಳೋದಾದರೆ, ನಾವು ಕಣ್ಮುಚ್ಚಿ ಇಂತಹ ಕೃತ್ಯಗಳನ್ನು ಖಂಡಿಸುವಂಥದ್ದನ್ನು ಒಂದು ಮಾನವೀಯ ಸಮಾಜ ಮಾಡಲೇಬೇಕು. ಯಾವುದೇ ಪೂರ್ವಾಗ್ರಹ ಇಲ್ಲದೆ ನಾನು ಮಾತಾಡ್ತಾ ಇದ್ದೀನಿ. ಆತನ ಒಳ್ಳೆತನಗಳನ್ನು ಗೌರವಿಸಿ ನಾನು ಹೇಳ್ತಾ ಇರುವಂಥದ್ದು. ಆತನಲ್ಲೂ ಒಳ್ಳೆತನಗಳು ಇರ್ಬೋದು, ಇದ್ದಾವೆ. ನಾವು ಎಲ್ಲ ಒಂದು ಕೃತ್ಯ ನಡೆದ ತಕ್ಷಣ ಆತನ ಆತ ಏನು ಕಾಂಟ್ರಿಬ್ಯೂಟ್ ಮಾಡಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಭಾಳಷ್ಟು ಕಡೆ ರಾಯಭಾರಿಯಾಗಿ ಕೆಲಸ ಮಾಡ್ತಾರೆ, ಇನ್ನಷ್ಟು ಜನರಿಗೆ ಹತ್ರ ಆಗ್ತಾರೆ ಅಂತಂದರೆ ಯಾವುದೋ ಒಳ್ಳೆಯ ಮ ಅಂಶಗಳಿರ್ತವೆ. ಒಬ್ಬ ಒಳ್ಳೆಯ ನಟ ಹೌದು, ಭಾಳ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿರ್ಬೋದು. ಹಂಗಂದ ಮಾತ್ರಕ್ಕೆ ಅಪರಾಧ ಮಾಡಲಿಲ್ಲ ಅಂತ ಅನ್ನೋಕ್ಕಾಗುತ್ತಾ? ಅಥವಾ ಅಪರಾಧ ಮಾಡಿದಾಗ ಅವನಿಗೊಂದು ಕನ್ಸೆಷನ್ ಕೊಟ್ಬಿಟ್ಟು ಅವರು ನಮ್ಮ ಅಣ್ಣ ನಮ್ಗೆ ಬಿಟ್ಬಿಡ್ಬೋದು ಅಂತ ಹೇಳೋಕ್ಕಾಗತ್ತಾ? ಅರಾಜಕತೆ ಅದು. ಅಲ್ಲಿ ಕಾನೂನು ಇಲ್ಲ ಅಂತಲೇ ಅರ್ಥ. ಅಲ್ಲಿ ಯಾವುದೇ ರೀತಿಯಾದಂತಹ ಏನು ಪೊಲೀಸ್ದಾರಿಕೆ ಇಲ್ಲ ಅಂತ ಅರ್ಥ, ಸೂಪರ್ವಿಷನ್ ಇಲ್ಲ ಅಂತ ಅರ್ಥ, ಯಾರಿಗೋ ಒಬ್ಬೊಬ್ರಿಗೆ ಒಂದೊಂದು ಕಾನೂನುಗಳಿದ್ದಾವೆ ಅಂತ ಅರ್ಥ. ಮತ್ತು ಬಡವರು ಇದರಿಂದ ಬೇರೆ ರೀತಿಯಾದಂತಹ ಸಂದೇಶವನ್ನು ಪಡೀತಾ ಬರ್ತಾರೆ. ಹುಷಾರಾಗಿರಬೇಕು, ನಾವು ಯಾರನ್ನು ಕೇಳಲಿಕ್ಕೆ ಹೋಗಬಾರ್ದು, ನಮಗೆ ಇಲ್ಲಿ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಅಥವಾ ಹಣಕಾಸಿದ್ದಂಥವರು ಬಚಾವು ಆಗಿಬಿಡ್ತಾರೆ ಅನ್ನುವಂಥದ್ದಾಗುತ್ತೆ. ಇದಕ್ಕೆ ಅವಕಾಶ ಕೊಡದ ಹಾಗೆ ತನಿಖೆಗಳು ನಡೀಬೇಕು, ತನಿಖೆಗಳು ನಡಿಬೇಕು. ಪ್ರೂವ್ ಮಾಡಿಸುವಂಥ ಜವಾಬ್ದಾರಿ ಸರ್ಕಾರದ್ದಾಗಬೇಕು. ಮತ್ತು ಈ ರೀತಿಯಾದಂಥದ್ದು ಒಂದು ಶಿಕ್ಷೆ ನಡೆದರೆ ಇದು ಒಂದು ಪಾಠ ಎಲ್ಲರಿಗೂ ಕೂಡ, ಎಲ್ಲರಿಗೂ ಕೂಡ. ಅದು ಯಾವ ಕ್ಷೇತ್ರದಲ್ಲಾದರೂ ಇರಲಿ, ಅವರ ಫಾಲೋವರ್ಸ್ ಆಗಿರಲಿ, ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರಲಿ, ಕಾನೂನು ಬಿಡೋದಿಲ್ಲ ಅನ್ನುವಂಥದ್ದು ಆಗಾಗ್ಗೆ ಆಗಾಗ್ಗೆ ಅದು ಸಾಬೀತಾಗ್ತಾ ಹೋದರೆ ಜನರಲ್ಲಿ ಒಂದು ನಂಬಿಕೆ ಬರ್ತಾ ಹೋಗುತ್ತೆ. ಕಾನೂನನ್ನು ಯಾರೂ ಮೀರಲಿಕ್ಕಿಲ್ಲ, ಗೌರವಿಸ್ತಾ ಹೋಗ್ತಾರೆ. ಇದು ಆಗಲಿ ಅನ್ನುವಂಥದ್ದಷ್ಟೇ ನಾವು ದರ್ಶನ್ ಪ್ರಕರಣದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ದರ್ಶನ್ ಅನ್ನೋ ವಿಚಾರ ದೊಡ್ಡದಾಗಿರುವಾಗ ಚಿತ್ರರಂಗದ ಬೇರೆ ನಾಯಕ ನಟರು ನಟಿಯರು ತಮ್ಮ ಪ್ರತಿಕ್ರಿಯೆಯನ್ನು ಕೊಡಬೇಕಾಗಿತ್ತು ಅಂತ ಅನ್ಸಲ್ವಾ?
ಯಾವುದೇ ಸಮುದಾಯ, ಯಾವುದೇ ವೃತ್ತಿಪರ ಗುಂಪುಗಳಾಗಲಿ, ಯಾವುದೇ ಧರ್ಮ ಆಗಲಿ, ಒಬ್ಬ ವ್ಯಕ್ತಿ ಒಂದು ಆರೋಪದಲ್ಲಿ, ಒಬ್ಬ ಒಂದು ಹೀನಾತಿ ಹೀನವಾದಂಥ ಪ್ರಕರಣದಲ್ಲಿ ಸಿಲುಕಿಕೊಂಡಾಗ ಮೊದಲು ನಿಲ್ಲಬೇಕಾಗಿದ್ದು ಆತನ ಕುಟುಂಬ ಹೊರಗಡೆ ನಿಲ್ ಹೇಳಬೇಕು, ಅಥವಾ ಆ ವೃತ್ತಿ ನಡೆಸುವಂಥವರು. ಇದು ನಡೀತಿಲ್ಲ ನಮ್ಮ ಸಮಾಜದಲ್ಲಿ.
ನಾವು ಸಪೋರ್ಟ್ ಮಾಡಲ್ಲ, ನಾವು ಇಂಥ ಸಮ ಇಂಥ ಕೃತ್ಯಗಳಿಗೆ ಯಾವತ್ತೂ ಸಮ ಸಪೋರ್ಟ್ ಮಾಡಲ್ಲ. ಅವ್ರು ಬೇಕಾದರೆ ಯಾವಾಗ ವಕೀಲರನ್ನ ಇಟ್ಕೊಂಡು ಅವರು ಕ್ಲಿಯರ್ ಮಾಡಿಕೊಂಡು ನಮ್ಮಲ್ಲಿ ಒಳಗಡೆ ಬರಬೇಕು, ಆವಾಗ ನಾವು ಅವ್ರ ಜೊತೇಲಿ ಇರ್ತೇವೆ, ಒಪ್ಕೊಳ್ತೇವೆ ಅಂತ ಹೇಳುವ ಮಾತನ್ನು ಹೇಳಬೇಕು. ಅವರ ಸಹೋದ್ಯೋಗಿಗಳು ಮತ್ತು ಇತರೆ ಯಾರು ನಟರು ಯಾರಿದ್ದಾರೆ, ಅವ್ರು ಎಂಥ ಸ್ಟಾರ್ಗಳಾದರೂ ಕೂಡ ಅವ್ರ ಬಾಯಿಂದ ಬರಬೇಕು. ಯಾಕೆಂತಂದರೆ ಅವರನ್ನು ಫಾರ್ಚುನೇಟ್ಲಿ ಅಥವಾ ಅನ್ಫಾರ್ಚುನೇಟ್ಲಿ ನಮ್ಮ ದೇಶದಲ್ಲಿ ಕೋಟ್ಯಾನು ಕೋಟಿ ಯುವಕರು ಯುವತಿಯರು ಇವತ್ತು ಬ್ಲೈಂಡಾಗಿ ಫಾಲೋ ಮಾಡ್ತಾರೆ ರೀ. ನಾನು ಬೇಡ ಅಂದರೆ ಏನು ಕೇಳಲ್ಲ, ನಾವು ಯಾರು ಹೇಳಿ ಇಲ್ಲಿ ಮಾತು ಕೇಳೋಕ್ಕೆ? ನಮ್ಮ ಮಾತನ್ನ ಯಾಕೆ ತಗೊಳ್ತಾರೆ ಇವರು? ಇಲ್ಲೆಲ್ಲೋ ಎದೆ ಮೇಲೆ ಅವ್ರ ಹೆಸ್ರನ್ನ ಹಾಕತ್ತಾರೆ ಹೆಣ್ಮಕ್ಳು. ಅವ್ರಿಗೆ ಮುಂದೆ ಏನಾಗುತ್ತೆ, ಅವ್ನು ಕಟ್ಕೊಂಡು ಬರುವಂಥ ಗಂಡ ಕೇಳ್ತಾನೆ ಅನ್ನುವಂಥ ಪರಿಜ್ಞಾನವೂ ಕೂಡ ಇಲ್ಲ. ಅಂಥದ್ದನ್ನ ಹಾಕ್ಕೊಳ್ತಾರೆ. ಅದು ಪರಾಕಾಷ್ಠೆ, ಒಬ್ಬನ್ನ ಫಾಲೋ ಮಾಡೋ ಪರಾಕಾಷ್ಠೆ ಎಲ್ಲೆಲ್ಲ ಹಾಕತ್ತಾರೆ. ಅದಕ್ಕಾದರೂ ನ್ಯಾಯ ಕೊಡಬೇಕಲ್ಲ ನಾವು. ಆ ಎಲ್ಲ ನಟರಿಗೂ ನಾನು ರಿಕ್ವೆಸ್ಟ್ ಮಾಡೋದು, ಆ ಎಲ್ಲ ನಟಿಯರಿಗೂ ರಿಕ್ವೆಸ್ಟ್ ಮಾಡೋದೇನು ಅಂತಂದರೆ, ಮಾನವೀಯ ನೆಲೆಗಟ್ಟಿನಲ್ಲಿ ನಾವು ಇದನ್ನು ಪ್ರೊಟೆಸ್ಟ್ ಮಾಡಬೇಕು. ನಮ್ಮೊಳಗೆ ಒಂದು ಪ್ರೊಟೆಸ್ಟ್ ಯಾವಾಗಲೂ ಇರಬೇಕು, ನಾವು ಇದನ್ನು ಖಂಡಿಸ್ತೇವೆ ಅನ್ನುವಂಥದ್ದು. ಇದು ಆತನ ಮೇಲೆ ಇರೋ ಸಿಟ್ಟು ತೀರ್ಸ್ಕೊಳ್ಳೋಕ್ಕೆ ಒಂದು ಸಮಯ ಅಲ್ಲ ಇದು. ಬೇರೆ ನಾನು ಹೇಳ್ತೇನೆ, ಸಿಟ್ಟು ತೀರಿಸ್ಕೊಳ್ಳೋದಲ್ಲ, ನಮ್ಮೊಳಗಿರುವ ಮನುಷ್ಯತ್ವವನ್ನು ಜಾಗೃತಗೊಳಿಸ್ಕೊಳ್ಳೋಕ್ಕೆ ಒಂದು ಅವಕಾಶ. ನಾವು ಮನುಷ್ಯತ್ವದಲ್ಲಿದ್ದೇವೆ ಅಂತ ಹೇಳೋದನ್ನ ತಿಳಿಸಿ ಹೇಳಲಿಕ್ಕೆ ಒಂದು ಅವಕಾಶ, ನಮ್ಮ ಫಾಲೋವರ್ಸ್ಗೆ ಎಚ್ಚರಿಸಲಿಕ್ಕೆ ಒಂದು ಅವಕಾಶ. ಇದನ್ನು ಪ್ರತಿಯೊಬ್ಬ ನಟ ನಟಿ ಮಾಡಬೇಕು. ಅದು ಆತನಿಗೂ ತಲುಪಬೇಕು. ನಮ್ಮವರು ಬಿಡಲ್ಲ, ನಮ್ಮವರು ನಮ್ಗೆ ಸಪೋರ್ಟ್ ಮಾಡಲ್ಲ ಅನ್ನುವಂಥದ್ದು ಆಗಬೇಕು. ಈಗ ಅವರು ಏನು ಕೈಲಾಗದಿರುವಂತಹ ವ್ಯಕ್ತಿನ ದರ್ಶನ್, ಆತನಿಗೆ ಹಣಕಾಸಿದೆ, ಅಗತ್ಯಕ್ಕಿಂತ ಹೆಚ್ಚು ಹಣಕಾಸು, ಒಳ್ಳೆಯ ಕಾಂಟ್ಯಾಕ್ಟ್ಗಳಿದ್ದಾವೆ, ಒಳ್ಳೆಯ ರಾಜಕಾರಣದಲ್ಲಿ ಇರುವಂಥ ವ್ಯಕ್ತಿಗಳ ಸಹವಾಸ ಇದೆ, ಒಳ್ಳೆಯ ಲಾಯರ್ಗಳ ಸಹವಾಸ ಇದೆ. ಇಷ್ಟಿದ್ದಾಗ ಆತನನ್ನು ಆತ ಡಿಫೆಂಡ್ ಮಾಡ್ಕೊಳ್ಳೋ ಶಕ್ತಿ ಇದೆಯಾ ಇಲ್ವೋ? ಮಾಡಿಕೊಂಡೇ ಮಾಡ್ಕೋತಾರೆ. ಅದಕ್ಕೆ ನಮ್ಮ ಬೆಂಬಲ ಬೇಕಾಗಿಲ್ಲ. ನಾವು ಅವರಿಗೆ ನೈತಿಕ ಬೆಂಬಲ ಸೂಚಿಸೋದಿದೆಯಲ್ಲ, ನಮ್ಮ ಅಧಪತನ ಆಗ್ಬಿಡುತ್ತೆ, ಇಡೀ ಸಮಾಜದ ಅಧಪತನ ಆಗ್ಬಿಡುತ್ತೆ.
ಇಲ್ಲೇ ಇಲ್ಲೇ ಒಂದು ವಿಚಾರ ಕೇಳ್ತೀನಿ. ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಕುಮಾರಸ್ವಾಮಿ ಅವರು ನನಗೂ ನಮ್ಮ ಅಣ್ಣನ ಕುಟುಂಬಕ್ಕೂ ಸಂಬಂಧ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದರು. ಅದೇ ದರ್ಶನ್ ವಿಚಾರದಲ್ಲಿ ಅವ್ರ ತಾಯಿ ಆಗಲಿ, ಅವ್ರ ಹೆಂಡತಿ ಆಗಲಿ, ಅವ್ರ ತಮ್ಮ ಆಗಲಿ ಪ್ರತಿಕ್ರಿಯೆ ನೀಡದೇ ಅಂತರ ಕಾಯ್ಕೊಂಡವರೆ. ಇದ್ರ ಬಗ್ಗೆ ಹೋಲಿಕೆ ಮಾಡಿ ಮಾತಾಡಿ.
ಇದು ಒಬ್ಬೊಬ್ಬರ ಒಂದೊಂದು ರೀತಿಯಾದಂತಹ ನಡವಳಿಕೆ ನಡವಳಿಕೆಗಳು. ಈಗ ಅವರ ಹೆಂಡತಿ ಒಂದು ಸೌಜನ್ಯಯುತವಾಗಿ, ಸಂಸ್ಕಾರಯುತವಾಗಿ, ಮ ಏನು ಮೂಕವಾಗಿ ಕೆಲವೊಂದು ನಿರ್ಧಾರಗಳನ್ನ ತಗೊಂಡಿರ್ಬೋದು. ಈಗ ಅವರ ಸಾಮಾಜಿಕ ಜಾಲತಾಣದಲ್ಲಿ ಫೇಸ್ಬುಕ್ಕಿಂದ ಅವ್ರು ಹೊರಗಡೆ ಬಂದಿದ್ದಾರೆ ಅಂತಂದರೆ it is a kind of protest.
ನನಗೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತೇಳು. ಯಾವ ಹೆಂಡ್ತಿ ಸಾಧಾರಣ ಮಾಡಲ್ಲ. ಇಂಥ ಸಂದರ್ಭದಲ್ಲಿ ಗಂಡ ಆಗಲಿ ಹೆಂಡತಿ ಆಗಲಿ ಸಪೋರ್ಟಿಗೆ ನಿಂತ್ಕೋತಾರೆ, ನಾನೇ ಇರಬೇಕು ಮೊದಲು ಅಂತ ನಿಂತ್ಕೋತಾರೆ. ಆದರೆ ಇಲ್ಲೊಂದು ರಿಜೆಕ್ಷನ್ ಕಾಣುತ್ತೆ, ಅದಕ್ಕೊಂದು ಇತಿಹಾಸ ಇರುತ್ತೆ, ಒಂದು ಕಾರಣ ಇರುತ್ತೆ, ಅದನ್ನು ನಾವು ಗೌರವಿಸಬೇಕು. ಅದೇ ಅದನ್ನು ನಾವು ಅವ್ರೇನು ಬಾಯಿ ಬಿಟ್ಟು ಹೊರಗಡೆ ಬಂದು ಸಂತೆಪೇಟೆಯಲ್ಲಿ ನಿಂತ್ಕೊಂಡು ಹೇಳ್ಬೇಕಾದ ಅವಶ್ಯಕತೆ ನಮಗೇನು ಕಾಣಲ್ಲ. ಆಕೆಯ ಒಂದು ನಡೆ ಇದೆಯಲ್ಲ, ನಾನು ಅಲ್ಲಿಂದ ಡಿಟ್ಯಾಚ್ ಆಗ್ತಾ ಇದ್ದೀನಿ ಅಂತ ಹೇಳೋದು ಇದೆಯಲ್ಲ, ನಾವು ಗೌರವಿಸ್ತೀವಿ. ಅವು ಆಕೆ ಮಾಡ ಆಕೆ ಮಾಡೋದು ಬೇರೆ ವಿಚಾರ. ಯಾಕೆಂದರೆ ಆತನ ಅರ್ಧಾಂಗಿ ಆಕೆ, ಆಕೆಯ ಭವಿಷ್ಯ ಅದರಲ್ಲಿ ಇರುತ್ತೆ. ನಾನು ಅದನ್ನು ಆಕೆಯಿಂದ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಮೊದಲು ಈ ನಮ್ಮ ಜನ ಇದ್ದಾರಲ್ಲ ಉಳಿದವರು, ಪ್ರೊಡ್ಯೂಸರ್ಸ್ ಆಗ್ಬೋದು ಅಥವಾ ಡೈರೆಕ್ಟರ್ಸ್ ಆಗ್ಬೋದು, ಮತ್ತು ಸಹನಟರು ಇರ್ಬೋದು, ಆ ರಂಗದವರು ಇರ್ಬೋದು, ಅವ್ರ ಸುತ್ತಮುತ್ತ ಇರುವಂಥ ಪ್ರತಿಯೊಬ್ಬರು ಕೂಡ, ರಾಜಕಾರಣದಲ್ಲಿರುವಂಥವ್ರು ಸುಮಾರು ಜನ ಇವತ್ತಿಗೂ ಬಂಡ್ರ ರೀತಿಯಲ್ಲಿ ಏನೇ ಇದ್ದರೂ ಅವನು ನಮ್ಮ ಸಹೋದರ ಇದ್ದಾಗೆ, ಅವನು ನನ್ನ ಅರ್ಧ ಜೀವ ಇದ್ದಾಗೆ ಆತನ ಜೊತೇಲಿ ನಿಲ್ತೀನಿ ಅಂತ ಅನ್ನೋದಿದೆಯಲ್ಲ, ಅದು ಅವರ ವ್ಯಕ್ತಿತ್ವವನ್ನು ತೋರಿಸ್ತಾ ಹೋಗುತ್ತೆ. ಇದರಿಂದ ನಾವು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಟ್ಟಂಗಾಗಲ್ಲ. ಒಂದು ಮರಿಬಾರ್ದು, ನಾವು ನಾವು ಇಲ್ಲಿ ಸಂಪೂರ್ಣ ಸ್ವತಂತ್ರ ವ್ಯಕ್ತಿಗಳೇನಲ್ಲ. ನಾವು ಈ ಸಮಾಜಕ್ಕೆ ಒಪ್ಪಿಸ್ಕೊಂಡು ನಮ್ಮ ಜನ ಕೇಳಿದ್ರೋ ಬಿಟ್ಟರೋ ನಾವು ಮುಂದೆ ಬಂದು ನಿಂತ್ಕೊಂಡಿದ್ದೀವಿ. ಆವಾಗ ನಾವು ನಮಗೆ ಬಾಧ್ಯತೆಗಳಿರ್ತವೆ, ಜನರಿಗೆ ಆನ್ಸರಬಲ್ ಪೊಸಿಷನಲ್ಲಿ ನಾವು ನಿಂತ್ಕೊಂಡಿರ್ತೀವಿ. ಜನರಿಗೆ ಒಂದು ಒಳ್ಳೆಯ ಸಂದೇಶಗಳನ್ನು ನಾವು ಕೊಡಬೇಕಾಗ್ತದೆ, ಆಗಿಂದಾಗೆ ಕೊಡಬೇಕಾಗತ್ತೆ. ಅದು ಜನರಿಗೆ ಹಿತ ಆಗುತ್ತೋ ಹಿತ ಆಗಲ್ವೋ ನಾವಂತೂ ನಿಷ್ಠೂರವಾಗಿ ಕೊಡಬೇಕಾಗತ್ತೆ. ಆ ಒಂದು ವ್ಯಕ್ತಿತ್ವವನ್ನು ಈ ರಾಜಕಾರಣಿಗಳಾಗ್ಬೋದು, ನಟರು ಆಗ್ಬೋದು, ಕಲಾವಿದರಾಗ್ಬೋದು, ಮತ್ತೊಬ್ಬ ಆಗಿರ್ಬೋದು, ಅವು ಅಡಾಪ್ಟ್ ಮಾಡಿಕೊಳ್ಳೇಬೇಕು. ಹಾಗಾಗಿ ಇಲ್ಲಿ ದರ್ಶನ್ ವಿಚಾರದಲ್ಲಿ ಯಾವುದೋ ವಾಮ ಮಾರ್ಗಗಳನ್ನು ಬಳಸಿ ಇದನ್ನು ಹಷಪ್ ಮಾಡುವಂಥದ್ದು, ಈ ಕೃತ್ಯವನ್ನು ಕೃತ್ಯಕ್ಕೆ ಗೋರಿ ಕಟ್ಟುವ ಕೆಲಸವನ್ನು ಯಾರೂ ಮಾಡಿಕೊಡ್ದು ಮಾಡಿಕೊಡ್ದು ಅಂತಂದರೆ ಮಾಡಬಾರ್ದು. ಇದು ಎಲ್ಲೋ ಕಾಣಿಸ್ಕೊಳ್ತಾ ಇರುತ್ತೆ. ನಾವು ಭಾಳ ಒಂದು ರೀತಿಯಾದ ಪಾಲಿಶ್ಡ್ ವೇಲಿ ಕೆಲವರು ಮಾತನಾಡೋದು ನೋಡಿದ್ರೆ ನಾವು ಆ ಹೆಣ್ಣುಮಗಳು ಮನೆಗೆ ಹೋಗಬೇಕು ಅಂತಿದ್ದೀವಿ, ಮಾತಾಡಿ ಹೇಳೋ ರೀತಿಯಲ್ಲಿ ಹೋಗಿ ಹೇಳಬೇಕು. ಅದಕ್ಕೆ ಒಂದು ಮಾರ್ಗಗಳಿದ್ದಾವೆ, ಅವ್ರ ಮೂಲಕ ಹೋಗಿ ಕಾಣಿ. ಈಗ ನಾವೆಲ್ಲರೂ ಹೋಗಿ ಕಾಣೋಕ್ಕೆ ಶುರು ಮಾಡಿದ್ರೆ ಅದರ ಅರ್ಥ ಬೇರೆ ಬರುತ್ತೆ, ಅದರ ಅರ್ಥ ಬೇರೆ ಬೇರೆ ಬರುತ್ತೆ. ಅಥವಾ ಆಕೆ ಅದನ್ನು ಬೇರೆ ರೀತಿಯಾಗಿ ತಗೊಳ್ಳುವಂಥದ್ದು ಆಗಿರ್ಬೋದು. ಅಥವಾ ಇಷ್ಟೊಂದು ಜನ ಬಂದು ಕೇಳ್ಕೊಳ್ತಾ ಇದ್ದಾರೆ, ನಾವು ಇದನ್ನು ಮ ಗೌರವಯುತವಾಗಿ ತಗೊಳ್ಳೋದು ಒಳ್ಳೇದು ಅಂತ ಅವ್ರ ಅಪ್ಪನಿಗೆ ಅನಿಸ್ಬಿಟ್ರೆ, ಅವ್ರ ಹೆಂಡ್ತಿಗೆ ಅನಿಸ್ಬಿಟ್ರೆ, ಮತ್ತು ನಾನು ಬಡ್ಕೊಂಡ್ರೂ ಕಾನೂನು ಕೇಳಲ್ಲ, I am a third party, ನಿನಗೂ ಇದಕ್ಕೂ ಸಂಬಂಧವೇ ಇಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಬಾಯಿ ಬಡ್ಕೋಬೇಕು ಬಿಟ್ಟರೆ ನಾವು ಕಾನೂನಲ್ಲಿ ನಮಗೆ ಅಸ್ತಿತ್ವವೇ ಇರೋದಿಲ್ಲ. Who are you ಅಂತ ಕೇಳುತ್ತೆ ಕಾನೂನು. ಅವನ ಹೆಂಡತಿ ಕೇಳ್ತಿಲ್ಲ, ಸತ್ತೋದವನ ಹೆಂಡತಿ ಕೇಳ್ತಿಲ್ಲ, ಹೆತ್ತವ್ರು ಕೇಳ್ತಿಲ್ಲ ಅಂದರೆ ನಿನಗೇನೇ ದರ್ದು ಅಂತ ಹೇಳುತ್ತೆ. What ever may be, ಅಲ್ಲಿ ತನಕ ನಾವು ಬಿಟ್ಕೊಡ್ಬಾರ್ದು. ನಾವೆಲ್ಲರೂ ಕೂಡ ಇಂತಹ ಒಂದು ಕೃತ್ಯ ಏನಿದೆ ನಡೆದಿರುವಂಥದ್ದನ್ನು ಸದ್ಯಕ್ಕೆ ಊಹಿಸ್ಕೊಂಡ್ರೂ ನಮಗೆ ಹೊಟ್ಟೆಗೆ ಹಿಟ್ಟು ಸೇರಲ್ಲ. ನಿಜವಾಗ್ಲೂ ಊಟ ಮಾಡೋರಿಗೆ ಊಹಿಸ್ಕೊಂಡ್ರೂ ನನಗೆ ತುಂಬ ನೋವಾಗುತ್ತೆ. ಆತನ ಕನ್ನಿ ಕೊನೆಯ ಕ್ಷಣಗಳು ಹೆಂಗಿದ್ದಿರ್ಬೋದು, ಆತ ಎಷ್ಟು ಪರಿಪರಿಯಾಗಿ ಬೇಡ್ಕೊಂಡಿರ್ಬೋದು, ಆತ ಸತ್ರನೂ ಕೂಡ ಇವರು ಅದಕ್ಕೆ ಒಂದು ಸರಿಯಾದ ಒಂದು ಗೌರವ ಕೊಡಲಿಲ್ವಲ್ಲ. ತಗೊಂಡೋಗಿ ಯಾವುದೋ ಯಾವುದೋ ಬೀದಿ ನಾಯಿಕ್ಕಿಂತಲೂ ಕೆಟ್ಟದಾಗಿ ತಗೊಂಡೋಗಿ ಎಲ್ಲೋ ಎಷ್ಟು ಬಂದುಬಿಡ್ತಾರಲ್ಲ. ಈ ಮನೋಸ್ಥಿತಿ ಇದೆಯಲ್ಲ, ಈ ಮನೋಸ್ಥಿತಿಯನ್ನು ನಾವು ಹೆಂಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಹೇಳಿ? ಏನೋ ಆಗ್ಬಿಟ್ಟಿದೆ ಸ್ವಾಮಿ, ನನ್ನ ಕಡೆಯಿಂದ ಇಂಥದ್ದೊಂದು ನಾನು ಮಾಡಬೇಕು ಅಂತ ಮಾಡಲಿಲ್ಲ, ಆದರೆ ಯಾಕೋ ಸತ್ತೋಗ್ಬಿಟ್ಟಿದ್ದಾನೆ ನೋಡಿ ಅಂತ ಒಪ್ಪಿಸ್ಕೊಂಡಿದ್ರೆ ಅಮಾಯಕತ್ವವನ್ನು ನಾನು ನೋಡ್ತಿದ್ದೆ ಅದರೊಳಗೆ. ಆ ಕ್ರೌರ್ಯದೊಳಗೊಂದು ಅಮಾಯಕ ಇದ್ದಾನೆ ಅಂತ ಹೇಳುವಂಥದ್ದು ನೋಡ್ಬೋದಿತ್ತು, ಅಥವಾ ಒಬ್ಬ ಪ್ರಾಮಾಣಿಕ ಇದ್ದಾನೆ ಅಂತ ಅನಿಸ್ತಿತ್ತು. ಆ ದೇಹನಾದರೂ ತಗೊಂಡೋಗಿ ಒಪ್ಪಿಸಿ ನೋಡಿ, ನಮ್ಮಲ್ಲಿ ಒಂದು ಸಾವು ಆಗ್ಬಿಟ್ಟಿದೆ, ಬಂದ ತಕ್ಷಣ ಸತ್ತು ಹೋಗ್ಬಿಟ್ಟಿದ್ದಾನೆ, ಏನೋ ಒಂದು ಹೊಡೆದ್ಬಿಟ್ಟೆ ಸ ಇಂಥದ್ದೇನಾರು ಆಗಿದ್ದರೆ ಬೇರೆ. ಆದರೆ ಅದನ್ನು ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಪಡೋದಿದೆಯಲ್ಲ, ಅದು ಯಾವ ಕಾರಣಕ್ಕೋಸ್ಕರ? ಯಾರೋ ಒಬ್ಬ ಮಹಿಳೆ ಹಠಕ್ಕೆ ಬಿದ್ದ ಕಾರಣ, ಒಂದು ಸಂಬಂಧ ಒಂದು ಸಂಬಂಧ ಏರ್ಪಡಿಸಿದ್ದ ಕೃತ್ಯ ಇದು. ಆಕೆಗೂ ಅವಕಾಶಗಳಿತ್ತು, ಈತನಿಗೂ ಅವಕಾಶ ಇತ್ತು. ಈ ಒಂದು ಕೊಲೆ ನಡಿಬೇಕಾದಂಥದ್ದು ಚಾನ್ಸಸ್ ಇರ್ತಿರಲಿಲ್ಲ, ಕಿಡ್ನ್ಯಾಪ್ ಆಗಬೇಕಾದ ಅವಶ್ಯಕತೆ ಇರ್ತಿರಲಿಲ್ಲ, ಇಷ್ಟೊಂದು ಕ್ರೌರ್ಯವನ್ನು ಮೆರೆಯುವಂಥದ್ದು ಬೇಕಾಗಿರಲಿಲ್ಲ. ಬಹಳ ಸೂಕ್ಷ್ಮವಾಗಿ ಸುಲಭವಾಗಿ ಈ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬೋದಾಗಿತ್ತು. ಅದನ್ನು ಒಬ್ಬ ನಟ ಮಾಡಲಾರ್ದಂಥ ಸ್ಥಿತಿಗೆ ಹೋಗ್ತಾನೆ ಅಂತಂದರೆ ಆತನ ಒಳಗಿರುವಂಥ ಮೃಗೀಯವಾದಂತಹ ವರ್ತನೆಗಳು ಜಾಗೃತವಾಗುತ್ತೆ ಜಾಗೃತವಾಗುತ್ತೆ. ನೀನು ಇದೇ ರೀತಿಯಾಗಿ ಮಾಡು ಅನ್ನುವಂಥ ಬಡಿದೆಬ್ಬಿಸುತ್ತೆ. ಅದನ್ನು ನಾವು ಪರಿವರ್ತನೆ ಮಾಡಲಿಕ್ಕೆ ಕಾನೂನಿಂದ ಮಾತ್ರ ಸಾಧ್ಯ. ಅದಕ್ಕೋಸ್ಕರನೇ ಕಾನೂನು ಇರೋದು, ಅದಕ್ಕೋಸ್ಕರನೇ ಜೈಲುವಾಸ ಇರೋದು. ರಿಫಾರ್ಮಿಂಗ್ ಸೆಂಟರ್ ಅಂದರೆ ಅದೇನೆ, ಕೌನ್ಸ್ಲಿಂಗ್ ಮಾಡಿ ಕಡಿಮೆ ಮಾಡುವಂಥದ್ದು ಏನೂ ಇಲ್ಲ. ಆತನಿಗೆ ಬುದ್ಧಿವಾದ ಹೇಳಿ ಏನೂ ಮಾಡಲಿಕ್ಕಾಗಲ್ಲ, ಅನುಭವಿಸ್ಬೇಕಾಗತ್ತೆ. ಅನಿವಾರ್ಯತೆ ಇದ್ದೇ ಇದೆ, ಬೇರೆ ಬೇರೆ ದಾರಿನೇ ಇಲ್ಲ. ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಏನು ಭಾವನೆ ಆಗಬೇಕು, ನಿರ್ಧಾರ ಆಗಬೇಕಿದು, ಇವು ಹಕ್ಕೊತ್ತಾಯ ಆಗಬೇಕಿದು.